Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಯಾಕಂದ್ರೆ ಸಿದ್ದರಾಮಯ್ಯವರು ಸಿಬಿಐಗೆ ಕೊಡೋದಿಲ್ಲ, ನಾವೇ ನಮ್ಮ ಪೊಲೀಸವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ. ನಮ್ಮ ಅಭಿಪ್ರಾಯ ಪಾರದರ್ಶಕವಾಗಿ ನಡಿಬೇಕು ಅಂತಿದ್ರೆ ಸಿಬಿಐಗೆ ಕೊಡಬೇಕು ಅನ್ನುವಂಥದ್ದು. ನೋಡೋಣ ಏನು ಮಾಡ್ತಾರೆ ಅಂತ. ಧನ್ಯವಾದ, ನಮಸ್ಕಾರ.
ಸರ್, ಯಾಕಂದ್ರೆ ಅವರು ಈ ಹಿಂದೆ ಹೇಳ್ತಾರೆ ಸಿಬಿಐ ಕೊಟ್ಟಂತ ಪ್ರಕರಣಗಳು ಎಲ್ಲವೂ ಕೂಡ ಯಾವುದಕ್ಕೂ ಕೂಡ ಯಾರಿಗೂ ಕೂಡ ಶಿಕ್ಷೆ ಆಗಲಿಲ್ಲ.
ನಾನು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡೋಲ್ಲ ರೀ. ಇವತ್ತು ಸಿಬಿಐ ಕೊಡಬೇಕು ಅಂತ ಬಹುತೇಕ ಜನರ ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಸಿಬಿಐಗೆ ವಹಿಸಬೇಕು ಅಂತ ನಾನು ಸಹ ಒತ್ತಾಯ ಮಾಡ್ತೇನೆ. ಧನ್ಯವಾದ.
ಶಿವಮೊಗ್ಗದಲ್ಲಿ ಎಷ್ಟು ಲೀಡ್ ಬರುತ್ತೆ? ಶಿವಮೊಗ್ಗ
ಶಿವಮೊಗ್ಗ ಲೀಡ್ ಎಷ್ಟು ಬರ್ಬೋದು ಸರ್? ಶಿವಮೊಗ್ಗದಲ್ಲಿ ರಾಘವೇಂದ್ರ ಲೀಡ್
ರಾಘವೇಂದ್ರ ಅವ್ರು ಎಷ್ಟು ಲೀಡಲ್ಲಿ ಗೆಲ್ತಾರೆ?
ಲೀಡ್ ಲೀಡ್
ನನ್ನ ಪ್ರಕಾರ ಕನಿಷ್ಠ 2-2.5 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವ್ರು ಗೆಲ್ತಾರೆ.
ಯಾಕಂದ್ರೆ ಕಳೆದ ಬಾರಿ 2,30,000 ಬಂದಿದ್ರು.
ಈ ಸರಿ ಆ ಲೀಡ್ ಜಾಸ್ತಿ ಆಗುತ್ತೆ.
ಈಶ್ವರಪ್ಪ ಅವ್ರದ್ದು.
ನಾನು ಆ ಬಗ್ಗೆ ಏನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ.
ಸರ್, ಇದು Prajwal revanna ಅವ್ರು ಗೆದ್ರೆ ಅವ್ರನ್ನ ಯಾವ ರೀತಿ ಇದಾಗುತ್ತೆ ಅವ್ರನ್ನ?
ನೋಡೋಣ, ಕಾದು ನೋಡೋಣ, ಚುನಾವಣೆ ಫಲಿತಾಂಶ ಬರಲಿ.
ಓಕೆ,
ಧನ್ಯವಾದ, ನಮಸ್ಕಾರ.
ಸರ್, ವಿಧಾನ ಪರಿಷತ್ ಚುನಾವಣೆಗೆ
ಇಲ್ಲ ಇಲ್ಲ, ಆಯ್ತು ಬಿಡ, ಆಯ್ತು ಬಿಡ. ಯಾಕಂದ್ರೆ ಸಿದ್ದರಾಮಯ್ಯವರು ಸಿಬಿಐಗೆ ಕೊಡೋದಿಲ್ಲ, ನಾವೇ ನಮ್ಮ ಪೊಲೀಸವರೇ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅದು ಮುಖ್ಯಮಂತ್ರಿಗಳ ಅಭಿಪ್ರಾಯ. ನಮ್ಮ ಅಭಿಪ್ರಾಯ ಪಾರದರ್ಶಕವಾಗಿ ನಡಿಬೇಕು ಅಂತಿದ್ರೆ ಸಿಬಿಐಗೆ ಕೊಡಬೇಕು ಅನ್ನುವಂಥದ್ದು. ನೋಡೋಣ ಏನು ಮಾಡ್ತಾರೆ ಅಂತ. ಧನ್ಯವಾದ, ನಮಸ್ಕಾರ.
ಸರ್, ಯಾಕಂದ್ರೆ ಅವರು ಈ ಹಿಂದೆ ಹೇಳ್ತಾರೆ ಸಿಬಿಐ ಕೊಟ್ಟಂತ ಪ್ರಕರಣಗಳು ಎಲ್ಲವೂ ಕೂಡ ಯಾವುದಕ್ಕೂ ಕೂಡ ಯಾರಿಗೂ ಕೂಡ ಶಿಕ್ಷೆ ಆಗಲಿಲ್ಲ.
ನಾನು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡೋಲ್ಲ ರೀ. ಇವತ್ತು ಸಿಬಿಐ ಕೊಡಬೇಕು ಅಂತ ಬಹುತೇಕ ಜನರ ಅಭಿಪ್ರಾಯ. ಸೊ ಅದಕ್ಕೋಸ್ಕರ ಸಿಬಿಐಗೆ ವಹಿಸಬೇಕು ಅಂತ ನಾನು ಸಹ ಒತ್ತಾಯ ಮಾಡ್ತೇನೆ. ಧನ್ಯವಾದ.
ಶಿವಮೊಗ್ಗದಲ್ಲಿ ಎಷ್ಟು ಲೀಡ್ ಬರುತ್ತೆ? ಶಿವಮೊಗ್ಗ.
ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವ್ರು ಎಷ್ಟು ಲೀಡಲ್ಲಿ ಗೆಲ್ತಾರೆ ಸರ್?
ಶಿವಮೊಗ್ಗ ಲೀಡ್ ಎಷ್ಟು ಬರ್ಬೋದು ಸರ್? ಶಿವಮೊಗ್ಗದಲ್ಲಿ ರಾಘವೇಂದ್ರ ಲೀಡ್ ಲೀಡ್ ಲೀಡ್
ನನ್ನ ಪ್ರಕಾರ ಕನಿಷ್ಠ 2-2.5 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವ್ರು ಗೆಲ್ತಾರೆ.
ಯಾಕಂದ್ರೆ ಕಳೆದ ಬಾರಿ 2,30,000 ಬಂದಿದ್ರು.
ಈ ಸರಿ ಆ ಲೀಡ್ ಜಾಸ್ತಿ ಆಗುತ್ತೆ.
ಈಶ್ವರಪ್ಪ ಅವ್ರದ್ದು.
ನಾನು ಆ ಬಗ್ಗೆ ಏನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ.
ಸರ್, ಇದು Prajwal revanna ಅವ್ರು ಗೆದ್ರೆ ಅವ್ರನ್ನ ಯಾವ ರೀತಿ ಇದಾಗುತ್ತೆ ಅವ್ರನ್ನ?
ನೋಡೋಣ, ಕಾದು ನೋಡೋಣ, ಚುನಾವಣೆ ಫಲಿತಾಂಶ ಬರಲಿ.
ಓಕೆ.
ಧನ್ಯವಾದ, ನಮಸ್ಕಾರ.
ಸರ್, ವಿಧಾನ ಪರಿಷತ್ ಚುನಾವಣೆಗೆ.
ಇಲ್ಲ ಇಲ್ಲ, ಆಯ್ತು ಬಿಡ, ಆಯ್ತು ಬಿಡ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.